Hello friends, welcome to my channel. ನಿನ್ನೆ ನಾನು ಬ್ಲೌಸ್ ಬ್ಯಾಕ್ ಡಿಸೈನು ಯಾವ ರೀತಿ ಕ್ಯಾನ್ವಾಸ್ ಇಲ್ದಿರ ಸಿಂಪಲ್ಲಾಗಿ ಹೇಗೆ ಹೊಲಿಯೋದು ಅಂತ ಹೇಳ್ಕೊಟ್ಟೆ. ಇದೆಲ್ಲ ಹೊಲ್ದ್ಮೇಲೆ ನಾವು ಉಲ್ಟಾ ಮಾಡಾದ್ಮೇಲೆ ಇದನ್ನು ನೀವು ಸ್ಟಿಚ್ ಹಾಕೊಳೋದು ಮಾತ್ರ ಮರಿಬೇಡಿ. ಇವತ್ತು ಫ್ರಂಟ್ ಪಾರ್ಟು ಮತ್ತು ಪಟ್ಟಿ ಯಾವ ರೀತಿ ಅಟ್ಯಾಚ್ ಮಾಡೋದಂತ ಇವತ್ತು ನಾನು ತೋರಿಸ್ಕೊಡ್ತೀನಿ. ಈ ಥರ ನಾನು ಈಗ ನಿಮಗೆ ಹೇಳ್ಕೊಡೋ ಥರ ಅದು ವರ್ಕ್ ಬ್ಲೌಸ್ಗೆ ಮಾತ್ರ ನಾವು ಆ ಥರ ಹೊಲ್ಕೋಬೋದು. ಎಲ್ಲ ಬ್ಲೌಸ್ಗೂ ನಾವು ಹೊಲ್ಕೊಳಕ್ಕಾಗಲ್ಲ, ಯಾಕಂದರೆ ನಮಗೆ ಪೈಪಿಂಗ್ ಮಾಡ್ಕೊಳಕ್ಕೆ ಇನ್ನೂ ಬರಲ್ಲ ಅನ್ನೋರು ಈಸಿಯಾಗಿ ನಾವು ಆ ಥರ ಬ್ಲೌಸ್ನ ಹೊಲ್ಕೋಬೋದು. ಅಂದರೆ ನಾರ್ಮಲ್ ಎಲ್ಲ ಬ್ಲೌಸ್ಗೂ ಹೊಲ್ಕೋಬೋದು. ಆದರೆ ನಾವು ಆ ಥರ ಹೊಲ್ದಾಗ ನಾವು ಮುಂದೆಗಡೆ ಏನಾದರೂ ಲೇಸ್ ಕೊಟ್ಟು ನಾವು ಡಿಸೈನ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಯಾವ ರೀತಿ ನಾವು ಹೊಲ್ಕೊಳೋದು ಈಸಿಯಾಗಿ ಅಂತ ಇವತ್ತು ಫ್ರಂಟ್ ಪಾರ್ಟಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈಗಿರುತ್ತಲ್ಲ, ಈಗ ಇದನ್ನು ಎರಡು ಲೈನಿಂಗು ಎರಡು ಮೇನ್ ಫ್ಯಾಬ್ರಿಕ್ ಇರುತ್ತೆ. ಸೊ ಒಂದು ನಾವು ಇದು ಸೀದಾ ಇದೆ, ಇದನ್ನು ಹೀಗೆ ತಗೊಳೋಣ. ಮತ್ತು ಇಲ್ಲಿ ನೋಡು, ಇದು ಒಂದು ಉಲ್ಟಾ ಇದೆ, ನಾವು ಸೀದಾ ಮಾಡಿಕೊಂಡು ಇದನ್ನು ಈ ರೀತಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈ ರೀತಿ ಆಗಿದೆ. ನೋಡಿ, ಇದು ಸೀದಾ ಉಲ್ಟಾ, ನೀವು ಸೀದಾ ಉಲ್ಟಾನ ನೋಡ್ಕೊಳ್ಳಿ. ಫಸ್ಟು ನಾವು ಇದನ್ನು ನಾವು ಏನು ನೆಕ್ ಇದೆಯಲ್ಲ ಫ್ರಂಟ್ ನೆಕ್, ಅದನ್ನು ನಾವು ಹೊಲ್ಕೊಳೋಣ. ನಾವು ಈ ಥರ ಹೊಲಿಯೋದಕ್ಕೆ ಪೈಪಿಂಗು ಬೇಡ ಫ್ರೆಂಡ್ಸ್, ಯಾವುದು ಬೇಡ. ಈಸಿಯಾಗಿ ನಾವು ಬ್ಲೌಸ್ನ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ನಿಮಗೆ ನಿನ್ನೆ ತೋರಿಸಿದ್ನಲ್ಲ, ಚಾಕ್ ಪೀಸ್ ಕಾಣ್ತಾ ಇದೆ. ನಮಗೆ ಒಂದೇ ಲೆವೆಲಾಗಿ ಮಾರ್ಕ್ ಬರಬೇಕಂದ್ರೆ ಏನು ಮಾಡಬೇಕಂತ ನಿನ್ನೆ ನಾನು ಬ್ಯಾಕ್ ನೆಕ್ಗೆ ಹಾಕಿ ನಾನು ತೋರಿಸ್ಕೊಡೋವಾಗ ಹೇಳಿದ್ದೀನಿ. ಸೊ ಅದೇ ಮೆಥಡ್ನ ಇಲ್ಲೂ ಕೂಡ ನೀವು ಫಾಲೋ ಮಾಡಬೇಕು. ಒಂದು ಕಾಲು ಇಂಚಿಗೆ, ಯಾಕಂದರೆ ನಾವು ಉಲ್ಟಾ ಮಾಡೋದಲ್ವ ಇದು, ಅದಕ್ಕೋಸ್ಕರ ನಮಗೆ ಹೊಲಿಗೆ ಕೂಡ ಸ್ಟ್ರೈಟಾಗಿ ಬರಬೇಕಂದ್ರೆ ನೋಡಿ, ನಾವು ಈ ರೀತಿ ಕಾಲು ಇಂಚಿಗೆ ದೊಡ್ಡದು ಬಳಪ ಎಲ್ಲೋ ಹೋಗ್ಬಿಟ್ಟಿದೆ, ಕಾಲು ಇಂಚಿಗೆ ಇಲ್ಲಿ ನೀವು ಈ ರೀತಿ ಮಾರ್ಕ್ನ ಹಾಕ್ಕೋಬೇಕು. ನೋಡಿ, ಈ ರೀತಿ ಕಾಲು ಇಂಚಿಗೆ ನೀವು ಮಾರ್ಕ್ನ ಹಾಕ್ಕೊಂಡು ಇದ್ರ ಮೇಲೇ ಈಗ ಹೊಲಿಗೆ ಬರಬೇಕು. ಕೆಳಗಡೆ ಸುತ್ತು ಎಲ್ಲ ನೀವು ಕ್ಲೀನಾಗಿ ನೋಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡ್ಕೊಂಡಾದ್ಮೇಲೆ ನೀವು ಈ ರೀತಿ ಗುಂಡು ಪಿನ್ನ ಹಾಕ್ಕೊಳ್ಳಿ, ಅದಲ್ಲಿ ಟೈಟಾಗಿ ಸೆಕ್ಯೂರ್ ಆಗಿರುತ್ತೆ. ಸೊ ಈಗ ಇದನ್ನು ಹೊಲ್ಕೊಳ್ಳೋಣ. ಸೀದಾ ನಮಗೆ ಮೇಲೆ ಇರಬೇಕು, ಲೈನಿಂಗ್ ಅನ್ನೋದು ಅದ್ರ ಮೇಲೆ ಇರಬೇಕು. ಉಲ್ಟಾ ಇಟ್ಟು ಹೊಲಿದ್ರೆ ನಾವು ಉಲ್ಟಾ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಸೀದಾ ಬ್ಲೌಸು ನಮಗೆ ಮೇಲೆ ಇರಬೇಕು, ಅದ್ರ ಮೇಲೆ ಲೈನಿಂಗ್ ಇರಬೇಕು.
ನೋಡಿ, ಇದು ಹೊಲ್ದಾಗಿದೆ. ಈಗ ಇದು ಸುತ್ತ ಇರೋದನ್ನ ಕಟ್ ಮಾಡೋಣ. ನಾವು ಬಟ್ಟೆ ಜಾಸ್ತಿ ಬಿಟ್ಟಿದ್ದೀವಿ ಅಂತ ಲೈನಿಂಗ್ ಬಟ್ಟೆ ಕಟ್ ಮಾಡಿಬಿಡ್ಬೇಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸ್ಟಿಚ್ ಯಾವ ಕಾರಣಕ್ಕೂ ಕಟ್ ಆಗಬಾರ್ದು. ಬರೀ ನಾವೇನು ಆ ಲೈನಿಂಗ್ ಸ್ವಲ್ಪ ಬಟ್ಟೆ ಜಾಗ ಬಿಟ್ಟಿರ್ತೀವಲ್ಲ ಸ್ಟಿಚ್ ಮಾಡಿ, ಅದನ್ನು ಮಾತ್ರನೇ ನಾವು ಕಟ್ ಮಾ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಲೈನಿಂಗ್ ಮಾತ್ರ ನಾವು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಲೈನಿಂಗ್ ಮಾತ್ರನೇ ನಾವು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡಾದ್ಮೇಲೆ ನಾನು ನಿಮಗೆ ನೆನ್ನೆ ಹೇಳಿದ್ದೀನಿ, ಈ ಲೈನಿಂಗು ಮತ್ತು ಈ ನಾವು ಏನು ಮಾರ್ಕ್ ಮಾಡಿರ್ತೀವಲ್ಲ ಆ ಬಟ್ಟೆ ಈ ಕಡೆ ಇರಬೇಕು. ಅದ್ರ ಮೇಲೆ ಲೈನಿಂಗ್ ಮೇಲೆ ನಾವು ಒಂದು ಸ್ಟಿಚ್ ಅನ್ನೋದನ್ನು ಹಾಕ್ಕೋಬೇಕು. ಕಟ್ ಮಾಡಿ ನಾವು ಈ ರೀತಿ ಸ್ಟಿಚ್ ಹಾಕ್ಕೊಂಡ್ರೆ ನಮ್ಗದು ಶೇಪ್ ಏನಿದೆಯೋ ಕರೆಕ್ಟಾಗಿ ನಮಗೆ ಈಸಿಯಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ನಾವು ರಿಸ್ಕ್ ತಗೊಳಷ್ಟೇ ಇರಲ್ಲ, ತೋರಿಸ್ತೀನಿ. ನಮಗೆ ಬೇಗ ಶೇಪ್ ಅನ್ನೋದು ಆರಾಮಾಗಿ ನೋಡಿ ಇಲ್ಲಿಂದ ಇಟ್ಟರೆ ನೋಡಿ ಶೇಪ್ ಕರೆಕ್ಟಾಗಿ ನಮಗೆ ಆರಾಮಾಗಿ ಅನ್ನೋದು ಬಂದ್ಬಿಡತ್ತೆ. ಅದಕ್ಕೋಸ್ಕರನೇ ನಾವು ಲೈನಿಂಗ್ ಮೇಲೆ ಈ ರೀತಿ ನಾವು ಸ್ಟಿಚ್ ಹಾಕಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್? ಗೊತ್ತಾಯ್ತಾ? ಈಗ ಇದೇ ರೀತಿ ಇನ್ನೊಂದು ಒಲೆನ ಸೀದಾ ಮೇಲೆ ಇರಬೇಕು. ನೋಡಿ, ಇದು ಉಲ್ಟಾ ಬಟ್ಟೆ, ಇದು ಸೀದಾ, ಅದ್ರ ಮೇಲೆ ಲೈ ನೋಡಿ ಈ ನಾವು ಈಗ ಇಲ್ಲಿ ಕಟ್ ಮಾಡಿರೋದು ಇದೆಲ್ಲ ಇರುತ್ತಲ್ಲ, ನಾವು ಹೊಲಿಗೆ ಹಾಕಿರೋದು, ಆ ಎಂಡಿಗೆ ನಾವಿಲ್ಲಿ ಥ್ರೆಡ್ ಅನ್ನೋದು ಹಾಕಬೇಕು. ಇಷ್ಟಾಗಲ ಇಲ್ಲ ಈ ಜಾಗ ಅಂತ ಇಷ್ಟೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಈ ಎಂಡಿಗೆ ನಾವಿಲ್ಲಿ ನೋಡಿ ಈ ರೀತಿಯಾಗಿ ನಾವು ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಈಗ ಎರಡು ಸ್ಟಿಚ್ ಮಾಡಿದಾಗಿದೆ, ರೈಟು ಲೆಫ್ಟು ರೆಡಿ ಆಗಿದೆ. ಈಗ ಏನು ಮಾಡಬೇಕಂದ್ರೆ ಇಲ್ಲಿಂದ ಸುತ್ತು ನಾವು ಅದು ಎಷ್ಟು ಮೆಷರ್ಮೆಂಟಲ್ಲಿ ಎಷ್ಟು ಶೇಪ್ ಇದೆಯೋ ಅಷ್ಟು ಅದೇ ಶೇಪಲ್ಲಿ ನಾವು ಫುಲ್ಲು ಹೊಲ್ಕೋಬೇಕು. ಸ್ವಲ್ಪ ಈ ರೀತಿ ಹಿಂಗೆ ಮಾಡ್ಕೊಳ್ಳಿ, ಯಾಕಂದರೆ ನಾವು ಇದು ಹೊಲ್ದಿರ್ತೀವಲ್ಲ ಎಳ್ದಂಗೆ ಆಗಿರುತ್ತೆ. ಇಲ್ಲ ಐರನ್ ಮಾಡ್ಕೊಂಬಿಡಿ ಬೆಟರು. ಇದನ್ನೆಲ್ಲ ಹಿಂಗೆ ಕ್ಲೀನಾಗಿ ಮಾಡಿಕೊಂಡು ಹೇಳಿದ್ನಲ್ಲ, ಗೊತ್ತಾಗಿಲ್ಲ ಅಂದರೆ ನಿಮಗೆ ಗುಂಡು ಪಿನ್ನ ಹಾಕ್ಕೊಳ್ಳಿ. ಒಂದು ಕಾಲು ಕಾಲು ಇಂಚಿಗೆ ನಾವು ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಕುಚ್ಚ ನೋಡಿ, ಸುತ್ತು ಹೊಲ್ದಿದ್ದಾಗಿದೆ. ಎಕ್ಸ್ಟ್ರಾ ಇರೋ ಬಟ್ಟೆ ಮಾತ್ರ ನಾವು ಇದನ್ನು ಕಟ್ ಮಾಡಬೇಕು. ಇಲ್ಲಿ ಸ್ವಲ್ಪ ಕಮ್ಮಿ ಇದೆ, ಅದು ಏನು ಪರವಾಗಿಲ್ಲ, ಯಾಕಂದರೆ ಇದು ನಾವು ಫುಲ್ಲು ಫು ಅಟ್ಯಾಚ್ ಮಾಡಿದಾಗ ಈ ಬಟ್ಟೆ ಇಷ್ಟು ನಮಗೆ ಒಳಗಡೆ ಹೋಗುತ್ತೆ, ಅದೇನು ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ಈಗ ಇಲ್ಲಿ ನಾವು ಹೊಲ್ದಿರೋದನ್ನು ಸುತ್ತು ಇಲ್ಲಿ ಕರ್ವ್ ಶೇಪ್ ಇದೆಯಲ್ಲ ಪಟ್ಟಿ ಹೊಲಿಯೋದು, ಅದನ್ನು ಯಾವ ರೀತಿ ಇದೋ ಅದೇ ರೀತಿ ನೀವು ಕಟ್ ಮಾಡಬೇಕು. ಈ ಥರ ಎಕ್ಸ್ಟ್ರಾ ದಾರ ಇದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಳ್ಳಿ. ನೋಡಿ, ಇದಾಗಿದೆ. ಇದೇ ರೀತಿ ಇನ್ನೊಂದನ್ನು ಹೊಲ್ಕೊಬಿಡೋಣ. ನೋಡಿ, ಎರಡು ಹೊಲ್ದಿದ್ದಾಗಿದೆ, ತೋರಿಸ್ತೀನಿ. ನೋಡಿ, ಎರಡು ಹೊಲ್ದಿದ್ದಾಗಿದೆ. ಇದು ಈಗ ಇಟ್ಕೊಳ್ಳಿ, ಕರೆಕ್ಟಾಗಿ ಬಂದಿದೆ ಇಲ್ಲಿ ನೋಡಿ. ನೋಡಿ, ಇಲ್ಲಿ ಕರೆಕ್ಟಾಗಿ ನಮಗೆ ಈಗ ಮೇಲೆ ಅದ್ರ ಮೇಲೆ ಒಂದು ಇಟ್ಕೊಳ್ಳಿ. ಇಲ್ಲಿ ನೋಡಿ, ಕರೆಕ್ಟಾಗಿ ನಮಗೆ ಎಂಡಿಂಗಲ್ಲಿ ಕರೆಕ್ಟಾಗಿ ನಮಗಿದೆ, ಇಲ್ಲಿ ಕರೆಕ್ಟಾಗಿ ಕೂತಿದೆ. ಸೊ ಇದನ್ನೇ ಇವಾಗ ನಾವು ಡಾಟ್ಸ್ ಹಾಕೋಣ. ಡಾಟ್ಸ್ಗೆ ನಾವು ಹಾಕ್ಬೇಕಂದ್ರೆ ನಾವು ಪಟ್ಟಿ ಆಲ್ರೆಡಿ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಇವಾಗ ಇಲ್ಲಿ ನೋಡಿ, ನಾವು ಮಾರ್ಕ್ ಮಾಡುವಾಗ ಸ್ವಲ್ಪ ಇಲ್ಲಿ ನಾಟ್ ಮಾಡಿರ್ತೀವಲ್ಲ, ನಾಟ್ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಇಲ್ಲಿ ನಾವು ನಾಟ್ ಮಾಡಿರ್ತೀವಿ ಮಾರ್ಕ್. ಸೊ ಅದ್ರ ಇಟ್ಕೊಂಡು ನಾವಿಲ್ಲಿ ಮಾರ್ಕನ್ನು ಮಾಡ್ಕೊಳೋಣ. ಏನಿಲ್ಲ, ಈ ನಾವೀಗ ಉಕ್ಸ್ ಪಟ್ಟಿ ಹಾಕ್ತೀವಲ್ಲ, ಅಲ್ಲಿ ಏನು ಮಾಡಬೇಕು, ಈ ಎರಡನ್ನೂ ಜಾಯಿಂಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಹಿಂಗೆ ನೋಡಿ, ಎರಡನ್ನೂ ಜಾಯಿಂಟ್ ಮಾಡಿಕೊಂಡ್ರೆ ಬರೋ ಮಾರ್ಕೆ ಫಸ್ಟ್ನೇ.
ಫಸ್ಟ್ನೇ ಮಾರ್ಕ್. ಆಮೇಲೆ ನಾವು ಆಲ್ರೆಡಿ ಇಲ್ಲಿ ಮಾಡಿರ್ತೀವಿ, ಅದ್ರ ಮೇಲೆ ಇಟ್ಕೊಂಡು ನಾವಿಲ್ಲಿ ಟೇಪಲ್ಲಿ ಇಲ್ಲ ಸ್ಕೇಲಲ್ಲಿ ಎರಡೂವರೆಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚಿಗೆ ಟ್ರಯಾಂಗಲ್ ಶೇಪಲ್ಲಿ ಇದು ಮಾರ್ಕ್ ಆಗತ್ತೆ. ನೆಕ್ಸ್ಟ್ ನೋಡಿ, ನಾವಿಲ್ಲಿ ನಾಚ್ ಹಾಕಿದ್ದೀವಲ್ಲ, ಇಲ್ಲಿಂದ ಇಟ್ಕೊಂಡು ಹಿಂಗೆ ಸ್ಟ್ರೈಟಾಗಿ ಇದು ಇದು ನಾವು ಫಸ್ಟ್ನೇದು ಇದು ಮಾರ್ಕ್ ಮಾಡಿರ್ತೀವಲ್ಲ, ಅದರಿಂದ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು, ಇಲ್ಲ ಸ್ಕೇಲ್ ಇತ್ತು ಅಂದರೆ ನೀವು ಸ್ಕೇಲಲ್ಲಿ ಹಾಕ್ಕೊಳ್ಳಿ. ಇಲ್ಲಿಂದ ಒಂದು ಮಾರ್ಕ್ ಮಾಡಿದ್ರೆ ನಮಗೆ ಮೂರು ಪಾಯಿಂಟು ಸಿಕ್ಕುತ್ತೆ. ಮೂರು ಪಾಯಿಂಟ್ ಸಿಕ್ಕಾದ್ಮೇಲೆ ಇನ್ನೊಂದು ಬ್ಲೌಸ್ದು ನಾವು ಹೊಲ್ದಿರೋದಿರುತ್ತಲ್ಲ, ಎರಡನ್ನೂ ಹಿಂಗೆ ಜಾಯಿಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಒಂದು ಎದುರು ಬದ್ರು ಇಟ್ಟುಬಿಟ್ಟು ನೀವು ಹಿಂಗೆ ಸುಮ್ಮನೆ ಅದ್ರ ಮೇಲೆ ಹಿಂಗೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ್ರೆ ನೋಡ್ರಿ, ನಮಗಿಲ್ಲಿ ಮಾರ್ಕ್ ಅನ್ನೋದು ಆಲ್ರೆಡಿ ನಮಗೆ ಬಂದಿರುತ್ತೆ. ಇದನ್ನು ಈ ರೀತಿ ಕಾಣಂಗೆ ನೀವು ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಫ್ರೆಂಡ್ಸ್ ಇದು ಮಾರ್ಕ್ ಹಾಕೋದು. ಈಸಿಯಾಗಿ ನಾವು ಮಾರ್ಕ್ ಅನ್ನೋದನ್ನು ಹಾಕ್ಕೋಬೋದು. ಈಗ ಇದು ಮಾರ್ಕನ್ನ ನಾವು ಒಂದೊಂದಾಗಿ ಹೊಲ್ಕೊಳ್ಳೋಣ. ಫಸ್ಟ್ನೇದು ಈ ರೀತಿ ಎರಡು ಜಾಯಿಂಟ್ ಮಾಡಿಕೊಂಡ್ರೆ ಇಲ್ಲಿ ಬರುತ್ತಲ್ಲ ಮಾರ್ಕ್, ಅಲ್ಲಿಗೆ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ನಾವು ಒಂದು ಅರ್ಧ ಇಂಚ್ ಮಾತ್ರನೇ ನಾವು ಬಿಟ್ಟು ಇಲ್ಲಿ ವಿ ಶೇಪಾಗಿ ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೀನಿ, ಗೊತ್ತಾಗಿಲ್ಲ ಅಂದರೆ ಈ ರೀತಿ ಸ್ಕೇಲ್ ತಗೊಂಡು ಎರಡೂವರೆ ಇಂಚಿಗೆ ಇಲ್ಲ ಎರಡು ಇಂಚಿಗೆ, ಬಾಡಿ ದೊಡ್ಡದಿತ್ತು ಅಂದರೆ ಸ್ವಲ್ಪ ಎರಡು ಎರಡೂವರೆ ಇಂಚು, ಬಾಡಿ ಚಿಕ್ಕದಿತ್ತು ಅಂದರೆ ಎರಡು ಇಂಚಿಗೆ ನಾವಿಲ್ಲಿ ಈ ರೀತಿಯಾಗಿ ಮಾರ್ಕ್ ಹಾಕೋಬೇಕು. ಮಾರ್ಕ್ ಹಾಕೊಂಡು ಸೂಜಿನ ಹಿಂದೆ ಮುಂದೆ ಮಾಡ್ಬೇಕು ಫ್ರೆಂಡ್ಸ್. ಇಲ್ಲಿ ಹಿಂದೆ ಮುಂದೆ ಮಾಡಿದ್ರೆ ಅದು ಲಾಕ್ ಆಗುತ್ತೆ. ಲಾಕ್ ಆದಾಗ ಇಲ್ಲಿ ನಮಗೆ ಸ್ಟಿಚ್ಚು ಕಿತ್ಕೊಳ್ಳಲ್ಲ, ಇಲ್ಲಾಂದರೆ ನಾವು ಹಾಕ್ಕೊಂಡಾಗ ಇದು ಹಿಂಗೆ ಓಪನ್ ಆಗಿಬಿಡುತ್ತೆ, ಓಪನ್ ಆಗಿ ಆಗಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ಲಾಕ್ ಮಾಡೋದನ್ನು ಫಸ್ಟು ನೀವು ಕಲ್ತ್ಕೋಬೇಕು. ಎರಡನೇದು, ಒಂದೊಂದು ಇಂಚಿಗೆ ನಾವಿಲ್ಲಿ ಏನಿದ್ದು ಸೆಂಟ್ರದ್ದು ಬಟನ್ ಸೆಂಟ್ರ್ ಡಾಟ್ ಹಿಡ್ದಿರ್ತೀವಲ್ಲ, ಮಾರ್ಕ್ ಮಾಡಿರ್ತೀವಲ್ಲ, ಅದಕ್ಕೆ ನೋಡಿ ಆಲ್ರೆಡಿ ಇಲ್ಲಿ ಮಾರ್ಕ್ ಆಗಿದೆ. ಹಿಂದೆ ಮುಂದೆ ಮಾಡಬೇಕು, ಕೆಳಗಡೆನೂ ಹಿಂದೆ ಮುಂದೆ ಮಾಡಬೇಕು, ಮೇಲೆ ನಾವು ಎಂಡ್ ಮಾಡೋವಾಗ ಹಿಂದೆ ಮುಂದೆ ಮಾಡಿದ್ರೆ ಅದು ಲಾಕ್ ಆಗಿರುತ್ತೆ ಫ್ರೆಂಡ್ಸ್ ಇಲ್ಲಿ. ನೆಕ್ಸ್ಟ್ ಮೂರನೇದು ನೋಡಿ, ಅದ್ರ ಮೇಲೇ ಹಿಂಗಿಟ್ಕೊಂಡು ಲಾಕ್ ಮಾಡಬೇಕು, ವಿ ಶೇಪಾಗಿ ಎಂಡ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ನಮಗೆ ಕಪ್ಸ್ ಅನ್ನೋದು ಈಸಿಯಾಗಿ ನಮಗೆ ಬರುತ್ತೆ ಬ್ಲೌಸ್. ಇದೇ ರೀತಿ ಇನ್ನೊಂದನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ. ನಿಧಾನಕ್ಕೆ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ನಾನು ಕಲಿಯುವಾಗ ತುಂಬ ನಿಧಾನಕ್ಕೆ ನಾನು ನಮಗೆ ಒಂದೊಂದೇ ಆಗಿಯೇ ಹೇಳ್ಕೊಟ್ಟಿದ್ದು, ಒಂದೇ ಸತಿ ಆಂಟಿ ಹೇಳ್ಕೊಡ್ಲಿಲ್ಲ. ನಿಧಾನಕ್ಕೆ ಒಂದೊಂದೇ ನಮ್ಗೆ ಹೇಳ್ಕೊಟ್ಟು ನಮಗೆ ಈಗ ಬ್ಲೌಸ್ ಅನ್ನೋದು ಹೊಲಿಯೋದು ಬರುತ್ತೆ. ಒಂದೇ ಸತಿ ಹೇಳ್ಕೊಟ್ಬಿಟ್ರೆ ಯಾವುದು ಕಲಿಬೇಕು ಯಾವ್ದು ಬಿಡಬೇಕು ಅನ್ನೋದು ಗೊತ್ತಾಗಲ್ಲ. ನಮ್ಗೆ ಡೈರೆಕ್ಟಾಗಿ ಬ್ಲೌಸ್ ಹೇಳ್ಕೊಡ್ಲಿಲ್ಲ. ಬ್ಲೌಸಲ್ಲಿ ಐದು ಥರ ನಮಗೆ ಮಾಡಿಸ್ಬಿಟ್ಟು ಆಮೇಲೆ ಬ್ಲೌಸ್ ಸ್ಟಿಚ್ ಅನ್ನೋದು ಮಾಡಿಸಿದ್ದು. ಯಾಕೆಂದರೆ ಫಸ್ಟು ಸೆಮಿ ಥರ ಹೊಲ್ಕೊಟ್ರು, ಹೇಳ್ಕೊಟ್ರು. ಅದಾದಮೇಲೆ ಡಾಟ್ಸ್ ಇಲ್ದಿರ ಯಾವ ರೀತಿ ಹೊಲಿಬೇಕಂತ ಹೇಳ್ಕೊಟ್ರು. ಆಮೇಲೆ ಡಾಟ್ಸ್ ಹಾಕಿ ಯಾವ ರೀತಿ ಹೊಲಿಯೋದಂತ ಹೇಳ್ಕೊಟ್ರು. ಹಂಗೆ ಸ್ಟೆಪ್ ಬೈ ಸ್ಟೆಪ್ ನಮಗೆ ಹೇಳ್ಕೊಟ್ಟಿದ್ದು ಫ್ರೆಂಡ್ಸ್. ಅದಕ್ಕೋಸ್ಕರನೇ ನೀವು ಕಲ್ತ್ಕೊಳ್ಳಿ ಈಸಿಯಾಗಿ ಅಂತ ನಿಮಗೆ ಒನ್ ಬೈ ಒನ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಎರಡು ಡಾಟ್ಸ್ ಹಾಕಿದ್ದಾಗಿದೆ ಫ್ರೆಂಡ್ಸ್. ಇಲ್ಲಿ ಇದು ಸ್ವಲ್ಪ ಈಗ ನಮಗೆ ಡಾಟ್ಸ್ ಹಾಕೋವಾಗ ನೋಡಿ ಇಲ್ಲಿ ಸ್ವಲ್ಪ ಉದ್ದ ಬಂದಿದೆ. ನಾವು ಏನು ಮಾಡ್ಕೋಬೇಕಂದ್ರೂ ಇವಾಗೆ ನಾವು ಮಾಡ್ಕೋಬೇಕು. ಆಮೇಲೆ ಪಟ್ಟಿ, ಯಾಕಂದರೆ ನೋಡ್ರಿ ಇಲ್ಲಿ ಸ್ವಲ್ಪ ಜಾಸ್ತಿ ಹೊಲ್ದಿದ್ದೀನಿ, ಇಲ್ಲಿ ಸ್ವಲ್ಪ ಒಂದೇ ಒಂದು ಸ್ಟಿಚ್ಚು ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಮತ್ತೆ ಒಂದು ಸ್ಟಿಚ್ಚನ್ನ ನಾನು ಒಂಚೂರು ಅದ್ರ ಮೇಲೇ ಒಂದು ಸ್ಟಿಚ್ ಹಾಕ್ತೀನಿ ಅಷ್ಟೇ. ಯಾಕಂದರೆ ಅದು ಲೆವೆಲ್ಗೆ ಕರೆಕ್ಟಾಗಿ ನಮಗೆ ಕೂತ್ಕೋಬೇಕು. ನೋಡಿ ಈಗ ಲೆವೆಲ್ ಕರೆಕ್ಟ್ ಆಯಿತು. ಇಷ್ಟಾದಮೇಲೆ ಈಗ ಮೇನ್ ಹೊಲಿಬೇಕಾಗಿರೋದು ನಾವು ಕ್ರಾಸ್ ಪಟ್ಟಿ. ಇವೆರಡನ್ನೂ ಈ ರೀತಿ ಸೈಡಲ್ಲಿ ಇಟ್ಕೊಬೇಕು. ಸೈಡಲ್ಲಿ ಇಟ್ಕೊಂಡು ಈಗ ನೋಡಿ ಎರಡು ಮೇನ್ ಫ್ಯಾಬ್ರಿಕ್ನ ನೀವು ತೆಗೆದಿಟ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ ತೆಗೆದಿಟ್ಕೊಂಡಾದ್ಮೇಲೆ ಎರಡು ಲೈನಿಂಗ್ ಬಟ್ಟೆ, ಈ ಕಡೆ ಎರಡು ಲೈನಿಂಗ್ ಬಟ್ಟೆ, ಆ ಕಡೆ ಎರಡು ಲೈನಿಂಗ್ ಬಟ್ಟೆ, ಈ ರೀತಿಯಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಸಮ ಇಲ್ಲ ಅಂದರೆ ಸ್ವಲ್ಪ ಇಲ್ಲಿ ನೋಡಿ ಈ ರೀತಿನೇ ಇರಬೇಕು. ಆ ಕಡೆ ಒಂದು ಈ ಕಡೆ ಒಂದಿದ್ರೆ ಅದು ನಮಗೆ ಇಲ್ಲಿ ಕರೆಕ್ಟಾಗಿ ನಮಗೆ ಶೇಪ್ ಅನ್ನೋದು ಅಂದರೆ ನೋಡಿ ತೋರಿಸ್ತೀನಿ.
ನೋಡಿ, ಇದು ನಮಗೆ ಈ ರೀತಿಯಾಗಿ ಬರಬೇಕು. ಯಾಕಂದರೆ ಕರ್ವ್ ಶೇಪು ಕರ್ವ್ ಹತ್ರನೇ ಬರಬೇಕು. ಅದಕ್ಕೋಸ್ಕರ ನೀವು ಈ ರೀತಿ ಇಟ್ಕೊಂಡು ಹೊಲ್ದು ಬಿಟ್ರೆ, ಈ ಕಡೆ ಇಟ್ಕೊಂಡು ಹೊಲಿದ್ರೆ ನಮಗೆ ಉಲ್ಟಾ ಆಗುತ್ತೆ ಫ್ರೆಂಡ್ಸ್, ಸ್ಟಿಚ್ ಅನ್ನೋದು ಈಚೆ ಬಂದುಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇದು ಒಂದು ಸಿಂಪಲ್ ಟ್ರಿಕ್. ನಿಮಗೆ ಪಟ್ಟಿ ಹೊಲಿಯೋಕ್ಕೆ ಗೊತ್ತಾಗಿಲ್ಲ ಅಂದರೆ ಎರಡು ಲೈನಿಂಗ್ ಬಟ್ಟೆನ ಹೀಗೆ ಇಟ್ಕೊಳ್ಳಿ, ಕೆಳಗಡೆ ಮೇನ್ ಫ್ಯಾಬ್ರಿಕ್ ಅದು ತೆಗೆದು ಇಟ್ಕೊಳ್ಳಿ. ಎರಡು ಬಟ್ಟೆನ ಈ ಕಡೆ ಈ ಕಡೆ ಈ ನಾಲ್ಕು ಇಂಚದ ಏನಿದೆ ಎದುರು ಬದ್ರು ಈ ಕಡೆ ಇರಬೇಕು. ಇಲ್ಲಿ ನೋಡಿ ಮೇನ್ ಫ್ಯಾಬ್ರಿಕ್ಕು ಇಟ್ಕೊಳ್ಳಿ, ಮೇನ್ ಫ್ಯಾಬ್ರಿಕ್ ಒಂದು ಇಟ್ಕೊಳ್ಳಿ, ಒಂದು ಈ ಕಡೆ ಮೇನ್ ಫ್ಯಾಬ್ರಿಕ್ ಇಟ್ಕೊಳ್ಳಿ. ಇಟ್ಕೊಂಡು ಲೈನಿಂಗ್ ಬಟ್ಟೆನ ಇದ್ರ ಮೇಲೆ ಇಟ್ಕೊಳ್ಳಿ ಫ್ರೆಂಡ್ಸ್. ಲೈನಿಂಗ್ ಬಟ್ಟೆ ಮೇಲೆ ಇರಬೇಕು, ಮೇನ್ ಫ್ಯಾಬ್ರಿಕ್ಕು ಇಲ್ಲಿ ಕೆಳಗಡೆ ಇರಬೇಕು. ಅರ್ಥ ಆಯ್ತಾ? ನೋಡಿ ಮೇನ್ ಫ್ಯಾಬ್ರಿಕ್ಕು ಕೆಳಗಡೆ ಇದೆ, ಅದ್ರ ಮೇಲೆ ಇಲ್ಲಿ ಲೈನಿಂಗ್ ಬಟ್ಟೆ ಇದೆ. ಲೈನಿಂಗ್ ಬಟ್ಟೆ ಆದಮೇಲೆ ಈ ರೀತಿನೇ ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಇವೆರಡು ಈ ಕಡೆ ಈ ಕಡೆ ಹೊಲಿದ್ರೆ ಇದು ರಾಂಗ್ ಆಗೋಗುತ್ತೆ, ನಿಮಗೆ ಕರೆಕ್ಟಾಗಿ ಬರೋಲ್ಲ. ನಿಮಗೆ ಇದು ಎಲ್ಲರಿಗೂ ಕನ್ಫ್ಯೂಸ್ ಆಗೋದು ಇದೊಂದೇ. ನನಗೆ ಇದು ಸಿಂಪಲ್ ಟ್ರಿಕ್ಸ್ ನಮ್ಗೆ ಆಂಟಿ ಹೇಳ್ಕೊಟ್ಟಿದ್ದು. ತುಂಬ ಈಸಿಯಾಗಿ ರಿಸ್ಕ್ ಇಲ್ದಿರ ಯಾವ ಪ್ರಾಬ್ಲಮ್ಮು ಇಲ್ದಿರ ನಾವು ಪಟ್ಟಿ ಅನ್ನೋದನ್ನು ನಾವು ಹೊಲ್ಕೋಬೋದು. ನಾಲ್ಕು ಇಂಚದು ನಮ್ಮ ಕಡೆನೇ ಇರಬೇಕು, ಈ ಕಡೆ ಚಿಕ್ಕದು ಇರಬೇಕು. ಮೂರನ್ನ ನೋಡಿ, ಈ ಕಡೆ ನಾಲ್ಕು ಇಂಚ್ ದೊಡ್ಡದು ಹೊಲ್ದಾಯ್ತು. ಅದೇ ರೀತಿ ನಾಲ್ಕು ಇಂಚಿದು ಇದೇ ಸೇಮ್ ಇಟ್ಕೊಂಡು ಅದೇ ಅಳತೆಗೆ ಅರ್ಧ ಇಂಚಿ ಬಿಟ್ಟು ಮೂರು ಸಮ ಮಾಡ್ಕೊಳ್ಳಿ. ಬಟ್ಟೆ ಸಮ ಮಾಡಿಕೊಂಡು ಒಂದು ಸ್ಟಿಚ್ಚನ್ನ ಹಾಕೋಬೇಕು. ಲಾಕ್ ಮಾಡ್ಕೊಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈಗ ಇದು ಹೊಲ್ದಾಗಿದೆ. ಈಗ ನಾವು ಹೊಲ್ದಿರೋದನ್ನ ಈ ರೀತಿಯಾಗಿ ಇಟ್ಕೊಳ್ಳಿ. ಬ್ಲೌಸ್ನ ಫ್ರಂಟ್ ಪಾರ್ಟ್, ಬ್ಯಾಕ್ ಪಾರ್ಟ್ ಅಲ್ಲ, ಫ್ರಂಟ್ ಪಾರ್ಟ್ ಈಗ ಇಟ್ಕೊಳ್ಳಿ. ಈಗ ಇಟ್ಕೊಂಡಾದ್ಮೇಲೆ ನೋಡಿ, ಈಗ ನಾವು ಏನು ಇಲ್ಲಿ ಹೊಲ್ದಿರ್ತೀವಲ್ಲ ಲೈನಿಂಗ್ ಬಟ್ಟೆದು, ನಾವೇನು ಇಲ್ಲಿ ಹೊಲ್ದಿದ್ದೀವಲ್ಲ ಅವೆರಡು ಲೈನಿಂಗ್ ಬಟ್ಟೆನ ಮಾತ್ರ ಈ ರೀತಿ ಈಚೆ ತೆಗೀರಿ. ಈಗ ನೋಡಿ ಸೀದಾ ಬಂತ, ನೋಡಿ ಈಗ ಸೀದಾ ಬಂತ. ಇಷ್ಟೇ ಫ್ರೆಂಡ್ಸ್ ಇದು ಟೆಕ್ನಿಕ್. ಇವೆರಡು ಲೈನಿಂಗ್ ಬಟ್ಟೆನ ಈ ಕಡೆ ಈಚೆ ತೆಗೀರಿ. ಈಚೆ ತೆಗ್ದಾದ್ಮೇಲೆ ಈ ರೀತಿ ಜೋಡಿಸಿ ನೋಡಿ. ಈ ಮುಂದೆಗಡೆ ಈಗ ಇಟ್ಕೊಳ್ಳಿ. ನೋಡಿ ಇದು ಕರೆಕ್ಟ್, ಇದು ಮೇನ್ ಫ್ಯಾಬ್ರಿಕ್, ಇದು ಮೇನ್ ನಮಗೆ ತುಂಬ ಕರೆಕ್ಟಾಗಿ ನಮಗೆ ಸಿಗುತ್ತೆ ಯಾವ ರೀತಿ ಹೊಲಿಯೋದು ಅಂತ. ಈಗಿಷ್ಟು ಹೊಲ್ದಾದ್ಮೇಲೆ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಗುಂಡು ಪಿನ್ ಹಾಕ್ಕೊಳ್ಳಿ. ನೋಡಿ ಇದನ್ನು ಈ ಕಡೆದಿದೆ ಯಾವುದನ್ನ ಹೊಲ್ಕೊಬೋದು ನಿಮ್ಮ ಇಷ್ಟ. ಫಸ್ಟು ಅದು ಯಾವ ರೀತಿ ಹೊಲಿದ್ ನೋಡಿ, ಇದಿದೆಯಲ್ಲ ಈಗ ನಾವು ಇಲ್ಲೇನು ಜಾಯಿಂಟ್ ಮಾಡಿದ್ದೀವಲ್ಲ ಇದನ್ನ ಇದೇ ರೀತಿ ಇಲ್ಲಿ ಮೇಲಕ್ಕೆ ಹಾಕೊಳ್ಳಿ ಫ್ರೆಂಡ್ಸಿಗೆ. ಹಿಂಗೆ ಮೇಲಕ್ಕೆ ಹಾಕ್ಕೊಂಡು ಎಳಿಬಾರ್ದು ಯಾವ ಕಾರಣಕ್ಕೂ. ನಾವು ಇದನ್ನು ಎಳಿಬಾರ್ದು, ಕ್ರಾಸ್ ಪಟ್ಟಿ ಕೂಡ ಎಳಿಬಾರ್ದು. ನೋಡಿ ಇಷ್ಟು ನಮಗಿಲ್ಲಿ ಎಲ್ ಶೇಪಾಗಿ ನೋಡಿ, ಇಲ್ಲಿ ಎಲ್ ಕಾಣ್ತಾ ಇದೆಯಾ ನೋಡಿ, ಇದು ಎಲ್ ಶೇಪಲ್ಲಿದೆ. ಎಲ್ ಶೇಪಲ್ಲಿ ನಾವು ಇಟ್ಕೊಂಡು ಇದನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನಾವು ಜಾಯಿಂಟ್ ಮಾಡಬೇಕು. ನೋಡಿ ಇದು ಎಲ್ ಶೇಪಲ್ಲಿದೆ. ಎಲ್ ಶೇಪಲ್ಲಿ ಇಟ್ಟಾದಮೇಲೆ ನೋಡಿ ಸ್ವಲ್ಪ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಸ್ವಲ್ಪನೇ ನಾವು ಇಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಕಾಣ್ತಾ ಇದೆಯಾ, ಇಲ್ಲಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಜಾಯಿಂಟ್ ಮಾಡ್ಕೋಬೇಕು. ಇದು ಏನು ಇಲ್ಲಿ ನಾವು ಒಂದು ಇಂಚಿಗೆ ನಾವು ಪಟ್ಟಿ ಹೊಲ್ದಿದ್ದೀವಲ್ಲ ಅದನ್ನು ಈ ಜಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಫೋಲ್ಡ್ ಮಾಡೋಕ್ಕೆ ಬರಲ್ಲ ಅಂದರೆ ಇದನ್ನು ವಿ ಶೇಪಾಗಿ ಇದನ್ನು ಕಟ್ ಮಾಡಬೇಕು. ಯಾವುದನ್ನು ಕಟ್ ಮಾಡಬೇಕಂದ್ರೆ ನೋಡಿ ವಿ ಶೇಪಲ್ಲಿ ನಾವು ಈ ಸ್ಟಿಚ್ಚನ್ನ ಕಟ್ ಮಾಡಬಾರ್ದು ಫ್ರೆಂಡ್ಸ್. ಇಲ್ಲಿ ನೋಡಿ ಸ್ಟಿಚ್ಚನ್ನ ಮಾತ್ರ ಯಾವ ಕಾರಣಕ್ಕೂ ಕಟ್ ಮಾಡಬಾರ್ದು. ಅದ್ರ ಮೇಲೆ ನಾವು ವಿ ಶೇಪಲ್ಲಿ ಈ ರೀತಿ ಫೋಲ್ಡ್ ಮಾಡಿರ್ತೀವಲ್ಲ ನೋಡಿ, ಈ ರೀತಿ ನಾವು ಇರುತ್ತೆ. ಈ ರೀತಿ ನಮ್ಗೆ ಹಿಂಗೆ ಫೋಲ್ಡ್ ಮಾಡೋಕ್ಕೆ ಬರಲ್ಲ ನಮಗೆ ಅಂದರೆ ಇದನ್ನು ವಿ ಶೇಪಲ್ಲಿ ನೋಡಿ ಇಷ್ಟು ಮಾತ್ರ ನಾವು ಈ ಸ್ಟಿಚ್ ಅನ್ನೋದನ್ನು ಬಿಟ್ಟು ಸ್ವಲ್ಪ ಇಲ್ಲಿ ಮೇಲಕ್ಕೆ ನಾವು ಈ ರೀತಿ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡಾಗ ನೋಡಿ ಇದನ್ನು ಈ ರೀತಿ ಇಟ್ಟು ನೋಡಿ, ಈ ರೀತಿ ಇಟ್ಟು ನೋಡಿ ಒಂದೊಂದೇ ಇಲ್ಲಿ ನಮಗೆ ಇದು ಕಾಣಬೇಕು. ಈ ಬಟ್ಟೆಯನ್ನು ಹೊಲಿಬೇಕು. ಇದು ನಾವೇನು ಮೇನ್ ಹೊಲ್ದಿದ್ದೀವಲ್ಲ ಇದನ್ನು ಇಟ್ಟು ಈ ರೀತಿ ನಮಗೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ನೋಡಿ ಇದನ್ನು ಇಡಬೇಕು. ಮೇನ್ ಫ್ಯಾಬ್ರಿಕ್ದು ನಾವಿಲ್ಲಿ ಕಟ್ ಮಾಡಿರೋದು ನೋಡಿ, ನಾನಿಲ್ಲಿ ವಿ ಶೇಪ್ದು ಇಲ್ಲಿ ಇಲ್ಲಿ ನಾನು ಕಟ್ ಮಾಡಿದ್ದೀನಿ ನೋಡಿ ಇಷ್ಟು. ನೋಡಿ ಇವಾಗ ನೋಡಿ ಇಲ್ಲಿ ಮತ್ತು ಇದು ಎರಡನ್ನೂ ನಾವು ಇಲ್ಲಿ ಸೇರಿಸಿ ನಿಧಾನಕ್ಕೆ ಹೊಲ್ಕೋಬೇಕು ಹಿಂಗೆ. ನಾವು ಇದನ್ನು ಯಾಕೆ ನಾವು ಇಲ್ಲಿ ಕಟ್ ಮಾಡಬೇಕು ಮತ್ತು ಫೋಲ್ಡ್ ಮಾಡಬೇಕು ಅಂತ ನಿಮಗೆ ಡೌಟ್ ಇದ್ದರೆ ಇದನ್ನು ನಾವು ಹೀಗೆ ಹೊಲ್ದ್ಬಿಡ್ತೀವಿ ಅಂದ್ಕೊಳ್ರಿ, ಹೀಗೆ ಹೊಲ್ದು ಬಿಡ್ತೀವಿ ಅಂದ್ಕೊಳ್ರಿ. ನಾವು ಬ್ಲೌಸ್ ಹಾಕೊಂಡಾಗ ಇದು ನಮಗೆ ಅಸಹ್ಯವಾಗಿ ಮುಂದೆಗಡೆ ಶೇಪ್ ಹತ್ರ ಕಾಣುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಇದನ್ನು ನಾವು ಕಟ್ ಮಾಡಬೇಕು, ಇಲ್ಲಾಂದರೆ ಈ ರೀತಿ ಫೋಲ್ಡ್ ಮಾಡಿ ಹೊಲಿಬೇಕು. ನಿಮ್ದು ಹಳೆ ಬ್ಲೌಸ್ಗಳಲ್ಲಿ ನೋಡಿ ಇಲ್ಲ ಫೋಲ್ಡ್ ಮಾಡಿರ್ತಾರೆ, ಇಲ್ಲಾಂದರೆ ಇಷ್ಟು ವಿ ಶೇಪಲ್ಲಿ ಕಟ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಾವಿಲ್ಲಿ ಕಟ್ ಮಾಡಿ ಬ್ಲೌಸ್ನ ಹೊಲಿಬೇಕು. ಈಗ ಇದು ನಾವು ಹಾಕೊಂಡಾಗ ನಮಗೆ ಶೇಪ್ ಅನ್ನೋದು ನಮಗೆ ಕರೆಕ್ಟಾಗಿ ಬರುತ್ತೆ.
ನೋಡಿ, ಈ ರೀತಿ ನಿಧಾನಕ್ಕೆ ಯಾವ ಬ್ಲೌಸೂ ಎಳಿಬಾರ್ದು, ಅಷ್ಟೇ ನಿಧಾನಕ್ಕೆ ನಾವು ಇದ್ರ ಮೇಲೆ ಸ್ಟಿಚ್ ಅನ್ನೋದನ್ನು ನಾವು ಇಲ್ಲಿ ಹಾಕ್ಕೋಬೇಕು. ಈಗ ಇಲ್ಲಿ ನಾವು ಲಾಕ್ ಮಾಡ್ಕೋಬೇಕು. ಹಿಂದೆ ಮುಂದೆ ಮಾಡಿದ್ರೆ ನಮಗೆ ಲಾಕ್ ಆಗುತ್ತೆ. ಲಾಕ್ ಮಾಡಾದ್ಮೇಲೆ ಈ ನೀಡಲ್ನ ಕಟ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನೋಡಿ, ಈ ಬ್ಲೌಸು ನಾವು ಡಾಟ್ಸ್ ತಗೊಂಡು ಇಲ್ಲಿ ಹೊಲ್ದಿರೋದು ಮತ್ತು ಪಟ್ಟಿ ಅಟ್ಯಾಚ್ ಮಾಡಿರೋದು ಲೈನಿಂಗ್ದು ನಾಲ್ಕು ಒಂದೇ ಸಮ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಒಂದು, ಎರಡು, ಮೂರು, ಮೂರು ನಮಗೆ ಸಮವಾಗಿ ಕಾಣುತ್ತೆ. ಕಾಣ್ತಾ ಇದೆಯಾ ನೋಡಿ, ಮೂರು ಸಮಕ್ಕಿರುತ್ತೆ. ಆದರೆ ನಾವಿಲ್ಲಿ ಎಲ್ ಶೇಪಲ್ಲಿ ಕೊಟ್ಟಿರ್ತೀವಲ್ಲ, ಇದು ಸ್ವಲ್ಪ ನಮಗೆ ಇಲ್ಲಿ ಅದು ಯಾವಾಗಲೂ ಅದು ಎಕ್ಸ್ಟ್ರಾ ಬರುತ್ತೆ. ಅದನ್ನು ನಾವು ಲಾಸ್ಟಲ್ಲಿ ಬೇಕಂದರೆ ನಾವು ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಇಲ್ಲ ಹಾಗೆ ಹಾಗೆ ಕೂಡ ಬಿಟ್ಟರು ಅದೇನು ಪ್ರಾಬ್ಲಮ್ ಇಲ್ಲ, ಅದು ಒಳಗಡೆ ಕ್ಲೋಸ್ ಆಗುತ್ತೆ, ಅದೇನು ಕಾಣೋದಿಲ್ಲ. ಇದಿಷ್ಟ ಅರ್ಥ ಆಯ್ತಾ? ಈಗ ಇದೇ ರೀತಿ ಇನ್ನೊಂದನ್ನು ನಿಮಗೆ ಹೊಲ್ದು ನಾನು ತೋರಿಸ್ತೀನಿ. ಏನು ಕಷ್ಟ ಅಂತ ಅನ್ಕೋಬೇಡಿ. ನೋಡಿ, ಈಗ ಇದಿದೆಯಲ್ಲ, ಈಗ ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ, ಇದನ್ನು ಜಸ್ಟ್ ಈ ರೀತಿ ಮೇಲ್ಗಡೆ ಶೋಲ್ಡರ್ದು ಬಟ್ಟೆ ಇದೆಯಲ್ಲ, ಶೋಲ್ಡರ್ ಬಟ್ಟೆ, ಇದನ್ನು ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಚೋಚಪಟ್ಟಣ ಕಟ್ತೀವಲ್ಲ ಆ ಥರ ನೀವು ಚೋಚಪಟ್ಟಣ ಕಟ್ಟಿ ಈ ಎಂಡ್ ಏನಿದೆ ಇಲ್ಲಿಗೆ ತಂದು ನಿಲ್ಲಿಸಿ. ಇದು ತಂದು ನಿಲ್ಲಿಸಿದ್ಮೇಲೆ ಈಗ ನಾವು ಫಸ್ಟು ಹೊಲಿಗೆ ಹಾಕಿರ್ತೀವಲ್ಲ ಅದನ್ನು ಮತ್ತೆ ಈಗ ಕೆಳಗಡೆ ಎರಡು ಓಪನ್ ಇರುತ್ತೆ, ಕಾಣ್ತಾ ಇದೆಯಾ? ಎರಡು ಓಪನ್ ಇರುತ್ತೆ, ಅದನ್ನು ಇದ್ರ ಮೇಲೆ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅದು ನಾವು ಎಷ್ಟು ಹೊಲ್ದಿದ್ದೀವೋ ಅಷ್ಟಕ್ಕೆ ಬಂದಿರುತ್ತೆ. ನೀವೇನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಈ ರೀತಿ ಎಳೆದು ಇದನ್ನಿಲ್ಲಿ ನೀವು ಸಮ ಇಟ್ಕೊಳ್ಳಿ. ನಾವು ಕರೆಕ್ಟಾಗಿ ಕಟ್ ಮಾಡಿದರೆ ಅದು ಕರೆಕ್ಟಾಗೇ ಬಂದಿರುತ್ತೆ ಫ್ರೆಂಡ್ಸ್. ಇಲ್ಲಿ ಒಳಗಡೆ ಬಟ್ಟೆ ಯಾವ ಕಾರಣಕ್ಕೂ ನಮಗೆ ಈ ಕಡೆ ಬಂದು ಅದು ಸೇರ್ಕೋಬಾರ್ದು. ಸ್ವಲ್ಪ ಒಳಗಡೆ ಇದನ್ನು ನೋಡಿ ಈ ರೀತಿ ಕೈ ಹಾಕಿ ಇದು ಒಳಗಡೆ ಇದನ್ನು ಹಿಂಗೆ ತಳ್ಕೊಳ್ಳಿ. ನೋಡಿ, ಇಲ್ಲಿ ಕಾಣ್ತಾ ಇದೆಯಾ? ನೋಡಿ, ನಮ್ಮ ಕೈ ಕಾಣ್ತಾ ಇದೆಯಾ? ಈ ರೀತಿ ಒಳಗಡೆ ಹಿಂಗೆ ತಳ್ಕೊಳ್ಳಿ. ತಳ್ಕೊಂಡು ಈಗ ಇದು ಎರಡು, ನಾವಿಲ್ಲಿ ಹೊಲ್ದಿರೋದು ಎರಡು, ಈ ಎರಡನ್ನೂ ಸೇರಿಸಿ ಒಳಗಡೆ ಇವೆಲ್ಲ ಹಿಂಗೆ ಕ್ಲೀನಾಗಿ ತಳ್ಕೊಬೇಕು ಫ್ರೆಂಡ್ಸ್. ಇಲ್ಲಿ ಅದನ್ನು ಆಮೇಲೆ ಜಾಯಿಂಟ್ ಮಾಡಿಬಿಟ್ಟಿರ, ಆಮೇಲೆ ಎರಡು ಬಟ್ಟೆ ಎರಡು ರಿಸ್ಕ್ ಆಗುತ್ತೆ ಬಟ್ಟೆ ಹೊಲಿಯೋದು. ಈಗ ಹಿಂಗೆ ಜಾಯಿಂಟ್ ಮಾಡಿ ತಳ್ಕೊಂಡಾದ್ಮೇಲೆ ಈಗ ನಾವು ಫಸ್ಟ್ನೇದು ಇಲ್ಲಿ ಏನು ಸ್ಟಿಚ್ ಹಾಕಿದ್ದೀವಿ ಕಾಣ್ತಾ ಇದೆಯಾ ನೋಡಿ, ಇದೇನು ನಾವು ಸ್ಟಿಚ್ ಹಾಕಿದ್ದೀವಿ ಅದ್ರ ಮೇಲೇ ನಿಮ್ಗೆ ಈಸಿ ಆಗುತ್ತೆ. ಅದ್ರ ಮೇಲೇ ಅದು ಎಲ್ಲೆಲ್ಲಿ ಹೆಂಗೆ ಹೊಲ್ದಿದ್ದೀರೋ ಅದೇ ರೀತಿ ಹಿಂದೆ ಮುಂದೆ ಮಾಡಿ. ಫಸ್ಟು ನೀಡಲ್ ಲಾಕ್ ಮಾಡಿ ಬ್ಲೌಸ್ನ ಸ್ಟಿಚ್ಚನ್ನ ಲಾಕ್ ಮಾಡಿಕೊಂಡು ಅದೇ ಸಮಕ್ಕೆ ಇಟ್ಟು ನಾಲ್ಕು ಒಂದೇ ಅಳತೆಗೆ ಇರಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಕಾಣ್ತಾ ಇದೆಯಾ, ಯಾವುದು ಹೆಚ್ಚು ಕಡಿಮೆ ಯಾವುದೂ ಇಲ್ಲ.
ನಾಲ್ಕು ಒಂದೇ ಸಮಕ್ಕೆ ನೋಡಿ, ಒಂದೇ ಸಮಕ್ಕೆ ನೀವು ಇಲ್ಲಿ ಸ್ಟಿಚ್ಚನ್ನ ಹಾಕ್ಕೋಬೇಕು. ಸ್ಟಿಚ್ ಹಾಕೊಂಡ್ಮೇಲೆ ಇದು ನೀವು ಲಾಕ್ ಮಾಡೋದು ಮಾತ್ರ ಮರಿಬಾರ್ದು. ನೋಡಿ ಈಗ ನೋಡಿ ನಾಲ್ಕು ಒಂದೇ ಸಮಕ್ಕೆ ನಮಗಿಲ್ಲಿ ಸ್ಟಿಚ್ ಅನ್ನೋದು ಕಾಣ್ತಾ ಇದೆ ಕಾಣ್ತಾ ಇದೆ ಅದಕ್ಕೆ ನಿಮಗೆ ಗೊತ್ತಾಗಲಿ ಅಂತಲೇ ನಾನು ವೈಟ್ ದಾರ ಹಾಕ್ಕೊಂಡೆ. ಸೊ ನೋಡಿ ಕಾಣ್ತಾ ಇದೆಯಾ, ನಾಲ್ಕು ಒಂದೇ ಸಮಕ್ಕೆ ಇದೆ ಸ್ಟಿಚ್ಚು. ಎಲ್ಲಿ ನಮ್ಮದು ಆಚೆ ಈಚೆ ಹೋಗಿಲ್ಲ, ಯಾವುದು ನಮಗೆ ಎಕ್ಸ್ಟ್ರಾನು ಬಂದಿಲ್ಲ. ಈಗ ಏನು ಮಾಡಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಬಟ್ಟೆನ ಜಸ್ಟ್ ಈ ರೀತಿಯಾಗಿ ನೀವು ಎಳಿತಾ ಬನ್ನಿ ಹೊರಗಡೆ. ಅದಷ್ಟಕ್ಕೆ ಅದೇ ಬಂದುಬಿಡುತ್ತೆ ಫ್ರೆಂಡ್ಸ್, ನಿಮಗೆ ಏನು ಅದು ತಲೆನೋವು ಕೊಡಲ್ಲ. ವಿಡಿಯೋ ಲೆಂತ್ ಆಯ್ತು ಫ್ರೆಂಡ್ಸ್ ಇದು. ಓಕೆ ಫ್ರೆಂಡ್ಸ್, ಇದನ್ನೇ ಇನ್ನೊಂದು ಅದೇ ರೀತಿ ಹೊಲ್ದು ನೀವು ಮಾಡ್ಕೊಳ್ಳಿ. ವಿಡಿಯೋ ಬಿಟ್ಟು ಲೈಕ್ ಮಾಡಿ. ಹೊಸಬ್ರು ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ತೋರಿಸಿದ್ದೀನಿ, ಅರ್ಥ ಮಾಡಿಕೊಂಡು ಕ್ಲೀನಾಗಿ ನೀವು ನಿಮ್ಮ ಬ್ಲೌಸ್ ನೀವು ಹೊಲ್ದ್ಕೊಳ್ಳಿ. ಓಕೆನಾ? Take care, bye bye friends.